ನಿನ್ನೆ.
ಅಲ್ಲಿಗೆ ಈ ವ್ಯಕ್ತಿ ಮಾಡ್ತಿರೋ ಆರೋಪ ಸುಳ್ಳು ಅನ್ನೋದು ನಮಗ್ ಗೊತ್ತಿದೆ, ನಮ್ಮ ಹತ್ರ ದಾಖಲೆ ಕೂಡ ಇದೆ ಅಂತ ಹೇಳಿ ಗ್ರಾಮಸ್ಥರು ಹೇಳ್ತಿದ್ದಾರೆ. ಮಜೀದ್ ಸರ್, ನೋಡಿ, ತನಿಖೆಗಳಾಗೋದು ಸಾಕ್ಷ್ಯಗಳ ಆಧಾರದ ಮೇಲೆ, ಹೇಳಿಕೆ ಆಧಾರದ ಮೇಲೆ. ಆದ್ರೆ ಹೋರಾಟ ಮಾಡ್ತಿರೋರು ಏನ್ ಮಾಡ್ತಿದ್ದೀರಿ ಅನ್ನೋ ಆರೋಪ ಇದೆ ಗೊತ್ತಾ? ಧರ್ಮಾಧಿಕಾರಿ ಸ್ಥಾನದಲ್ಲಿ ಅವ್ರು ಮುಂದುವರಿಯೋಂಗಿಲ್ಲ, ಕೆಳಗಿಳಿದ್ ಬಿಡ್ಲಿ. ಈ ಧರ್ಮಾಧಿಕಾರಿ ಅನ್ನೋ ಪಟ್ಟಕ್ಕೆ ಕಾನೂನಾತ್ಮಕವಾದ ಮಾನ್ಯತೆ ಇಲ್ಲ. ರವಿಕೃಷ್ಣ ರೆಡ್ಡಿ ಸರ್ ಸ್ಟೇಟ್ಮೆಂಟ್ ಇದು. ಹೀಗೆ ಅವ್ರ ಮೇಲೆ ಇನ್ನೂ ಆರೋಪ ಅನ್ನೋದು ತಿರುಗೂ ಇಲ್ಲ. ಅಂದ್ರೆ ಜನಸಾಮಾನ್ಯರು ಅಥವಾ ಹೋರಾಟಗಾರರ ಬಾಯಲ್ಲಿ ಬಿಟ್ಟು ತನಿಖೆಯ ಹಾದಿಯಲ್ಲಿ ಅವ್ರಿಗೊಂದು ನೋಟಿಸ್ ಕೂಡ ಹೋಗಿಲ್ಲ, ಅವರನ್ನ ಪೊಲೀಸ್ ಸ್ಟೇಷನ್ಗೂ ಹಾಕಿಲ್ಲ. ಯಾಕೆ ಒಬ್ಬ ವ್ಯಕ್ತಿಯನ್ನ ಗುರಿಯಾಗಿಸ್ಕೊಂಡು ಈ ಹೋರಾಟ ನಡೆಸಲಾಗ್ತಾ ಇದೆ? ಮಜೀದ್ ಸರ್, ಯೆಟ್ ಅಗೇನ್ ಇಲ್ಲಿರೋದು ಉದ್ದೇಶ ನ್ಯಾಯದ್ದಲ್ಲ, ಬದಲಾಗಿ ಧರ್ಮಾಧಿಕಾರಿಯ ಕಳಂಕ ತರೋದೇ ಉದ್ದೇಶ ಅಂತ ಹೇಳಿ.
ಈಗ ನೀವು ಇದರ ಹಿನ್ನೆಲೆ ನೋಡಬೇಕು ಅಂದರೆ ಪದ್ಮಲತಾ ಕೊಲೆ ಪ್ರಕರಣದಲ್ಲಿ ಬಹಳ ಸ್ಪಷ್ಟವಾಗಿ ಏನಾಗಿದೆ ಅಂತ ಹೇಳಿದ್ರೆ, MK Devanand ಅವರು ಅಲ್ಲಿ ಚುನಾವಣೆಗಳೇ ನಡೀತಾ ಇರಲಿಲ್ಲ ಧರ್ಮಸ್ಥಳದಲ್ಲಿ. ಆ ಚುನಾವಣೆಗಳಿಗೆ ಇವರು ನಾಮಿನೇಷನ್ ಹಾಕಿದಾಗ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದಿಂದ ನಾಮಿನೇಷನ್ ಹಾಕಬಾರ್ದು ಅನ್ನೋಂಥ ಒತ್ತಡವನ್ನು ತರ್ತಾರೆ. ಆ ಒತ್ತಡಕ್ಕೆ ಮಣಿಯದೇ ಇದ್ದಾಗ ಅವರ ಮಗಳನ್ನು ಕಿಡ್ನಾಪ್ ಮಾಡ್ತಾರೆ. ನಾಮಿನೇಷನ್ಗೆ ಒಂದು ದಿವಸ ಇರಬೇಕಾದ್ರೆ ಫೋನ್ ಮಾಡ್ತಾರೆ, ನೀವು ನಾಮಿನೇಷನ್ ನಿಮ್ಮ ಮಗಳು ಬೇಕಾ, ಹಾಗಿದ್ರೆ ನೀವು ನಾಮಿನೇಷನ್ ವಾಪಸ್ ತೆಗಿಬೇಕು ಅಂತ.
ಯಾರ್ ಫೋನ್ ಮಾಡ್ತಾರೆ?
ಇವರು ಅದನ್ನು ಒಪ್ಪೋದಿಲ್ಲ. ಹಾಗಾಗಿ ಅವ್ರದ್ದು ಕೆಲವು ದಿನಗಳ ನಂತರ ಆ ಶವ ಸಿಗ್ತಾ ಕೇಳ್ತೀನಿ.
ಯಾರ್ ಫೋನ್ ಮಾಡ್ತಾರೆ?
ಆಗ ಆ ಆರೋಪವನ್ನ ದೇವಾನಂದ್ ಅವರು ಮಾಡಿದ್ದು ನೇರವಾಗಿ ಇವರ ಬಗ್ಗೆನೇ ಆಗಿರ್ತದೆ, ಈ ಆಡಳಿತಗಾರರ ಬಗ್ಗೆನೇ ಆಗಿರ್ತದೆ. ಹಾಗಾಗಿ ನಾವಿಲ್ಲಿ ಅದು ಅವರ ಆರೋಪದ ಬಗ್ಗೆ ನಾನು ಹೇಳ್ತೇನೆ. SDPI ಸ್ಪಷ್ಟ ಇದೆ, ನಾವು ಯಾರ ಬಗ್ಗೆನೂ ನಾವು ಆರೋಪ ಮಾಡ್ತಾ ಇಲ್ಲ. ಈ ಸಾವುಗಳಿಗೆ ನ್ಯಾಯ ಸಿಗಬೇಕು ಅನ್ನೋಂಥದ್ದು. ನಾವು ದೇವಸ್ಥಾನದ ಬಗ್ಗೆ ಆಗಲಿ, ಧರ್ಮಾಧಿಕಾರಿಗಳ ಬಗ್ಗೆ ಆಗಲಿ ನಾವು ಯಾವುದೇ ಆರೋಪವನ್ನು ಆಸ್ ಎ SDPI ನಾವು ಮಾಡ್ತಾ ಇಲ್ಲ. ಈ ಏನು ಅನ್ಯಾಯವಾಗಿ ಕೊಲೆಯಾಗಲ್ಪಟ್ಟ, ಅತ್ಯಾಚಾರಗಲ್ಪಟ್ಟ ಆ ಜನರಿಗೆ ನ್ಯಾಯ ಸಿಗಬೇಕು ಅಂತ. ಇಲ್ಲಿ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಸಿಸ್ಟಮ್ ಬಗ್ಗೆ ಮಾತಾಡ್ತಾ ಹೇಳ್ತಾ ಇದ್ರು. ಈಗ ನೋಡ್ತೀನಿ ಅಪರಿಚಿತ ಶವ ಯಾಗಾಗ್ತದೆ ಅಂತ ಹೇಳ್ತೀನಿ ಮ್ಯಾಮ್. ಈಗ ನಾನು ಹೇಳಿದೆ, ಇಬ್ಬರು ಬ್ರಾಹ್ಮಣ ಯುವಕರ ಇದು ಈ ರೀತಿ ಒಂದು ಹೂತ ಪ್ರಕರಣ ಆಗ್ತದೆ. ಅವರ ಪೇರೆಂಟ್, ಅವರ ತಂದೆ ವೆಂಕೋಬರ ಅವರವರು ಬರ್ತಾರೆ. ಆಗ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಬಂದು ಈ ರೀತಿ ಆಗಿದೆ ಅಂತ ಹೇಳಿದಾಗ ಅವರ ನಮ್ಮ ಶವವನ್ನು ಬಿಟ್ಟುಕೊಡಿ ನಮಗೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಆ ಪೊಲೀಸರವರಿಗೆ ಹೊಡೆದು ಬರೆದು ಅವರ ಪರ್ಸ್ ಕಿತ್ಕೊಂಡು ಅವರನ್ನು ವಾಪಸ್ ಕಳಿಸ್ತಾರೆ. ಅಂದರೆ ಈಗ ಅವರು ವಿತೌಟ್ ಇನ್ಫಾರ್ಮಿಂಗ್ the ಇದು ಪೇರೆಂಟ್ಸು ಅಥವಾ ಪತ್ರಿಕೆಗಳಲ್ಲಿ ಹೇಳುವಂಥದ್ದು ಅಥವಾ ಬೇರೆ ಸ್ಟೇಷನ್ಗಳಿಗೆ ಮಾಹಿತಿ ಕೊಡುವಂಥ ಈ ರೀತಿ ಶವಗಳು ಸಿಕ್ಕಿದೆ ಅನ್ನೋದಕ್ಕೆ ತಕ್ಷಣ ಇದನ್ನು ಮಣ್ಣು ಮಾಡ್ತಾರೆ. ಅಥವಾ ಮಣ್ಣು ಮಾಡಿದ ನಂತರವಾದರೂ ಇದನ್ನು ಕೊಡಬೇಕಲ್ಲ.
ಅಂದ್ರೆ ಈ ರೀತಿಯಾಗಿ ಆಗಿರ್ತದೆ ಈ ಅಪರಿಚಿತ ಅಂತ ಅನ್ಕೊಳ್ಳುವಂಥದ್ದು. ಇದು ಹಲವಾರು ಅಂದ್ರೆ ನಿಮ್ಮ ಸಿಸ್ಟಮ್ ಬಗ್ಗೆ ಅನನ್ಯ ಭಟ್ ತಾಯಿದು ಸ್ಟೇಟ್ಮೆಂಟ್ ನೀವು ನೋಡಿದಿರಿ. ಅವರು ಮಗಳು ಕಾಣೆ ಆದಾಗ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸಲ್ಲಿ ಏನ್ ಹೇಳ್ತಾರೆ, ನಿಮ್ಮ ಮಗಳು ಯಾರ ಜೊತೆನಾದ್ರೂ ಓಡೋಗಿರ್ಬೋದು ಅಂತ. ಅಲ್ಲಿ ಅವ್ರನ್ನ ನೀವು ಧರ್ಮಸ್ಥಳದಲ್ಲಿ ಕೆಲವರು ಅವ್ರನ್ನ ಹೊಡೆದು ಹೊಡೆದು ಬಡ್ದು ರೂಮ್ನಲ್ಲಿ ಕೂಡ ಹಾಕಿ ಅವ್ರು ಕೋಮಾಕ್ ಹೋಗ್ತಾರೆ, ಮತ್ತೆ ಹೇಗೋ ಬಚಾವಾಗಿ ಹೋಗ್ತಾರೆ. ಇದೆಲ್ಲ ಅಲ್ಲಿ ನಡೆದಿರುವಂಥದ್ದು. ಹಾಗಾಗಿ ಈ ಅನುಮಾನಗಳು ಇದಾವಲ್ಲ, ಇದೆಲ್ಲವೂ ಹೊರಗೆ ಬಂದು ತನಿಖೆ ಆಗಬೇಕು, ಯಾರು ತಪ್ಪಿಸ್ತಾರೆ ಅಂತ.
ಅವಾಗ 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 ಏನ್ ಅನ್ಸುತ್ತೆ ಗೊತ್ತಾಯ್ತು ಸರ್, ನೀವು ಎರಡು ಪ್ರತ್ಯೇಕ, ಎರಡು ಮೂರು ಪ್ರಕರಣಗಳು, ಪ್ರತ್ಯೇಕ ಪ್ರಕರಣಗಳ ಬಗ್ಗೆ ಉಲ್ಲೇಖ ಮಾಡ್ತಿದ್ರಿ.
ಇಲ್ಲಿ ಯಾರು
ಹೆಂಗಾಗಿದೆ ಅಂದ್ರೆ, ಈಗ ಯಾವುದೋ ಒಂದು ಏರಿಯಾ, ಮಲ್ಲೇಶ್ವರ ಫಾರ್ ಎಕ್ಸಾಂಪಲ್, ಮಲ್ಲೇಶ್ವರದಲ್ಲಿ 4 ಕೊಲೆ ಆಯ್ತು ಅಂತಂದ್ರೆ ಆಗೋದು ಬೇಡ, ದೇವ್ರ ಕೃಪೆ ಇರ್ಲಿ ಅಲ್ಲಿರೋ ಎಲ್ಲರ ಮೇಲೆ. ಬಟ್ ಹೈಪೋಥೆಟಿಕಲಿ ನಾನು ಈ ಪ್ರಶ್ನೆ ಕೇಳ್ತಿದ್ದೀನಿ, ಮಲ್ಲೇಶ್ವರದಲ್ಲಿ 4 ಕೊಲೆ ಆಯ್ತು ಅಂದ್ರೆ ಅಲ್ಲಿರೋ MLAನೇ ಕಾರಣ, MLA ಅವರು ಅವ್ರ ಚೇಲಾಗಳಿಂದಲೇ ಆಯ್ತು, ಹಿಂಗ್ ಹೆಂಗ್ ಹೇಳಲಿಕ್ ಸಾಧ್ಯ? ಈ 4 ಪ್ಲಸ್ ಈಗ ಹೇಳ್ತಿರೋ ನೂರಾರು ಶವಗಳು, ಇದೆಲ್ಲದ್ರ ಹಿಂದೆ ಕೂಡ ಇರೋದು ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬ. ಹೆಂಗೆ ಆ ಡಾಟ್ಗಳನ್ನ ಕನೆಕ್ಟ್ ಮಾಡ್ಲಿಕ್ಕಾದ್ರೂ ಲಾಜಿಕ್ ಇರ್ಬೇಕಲ್ಲ ಅಂತ ಪ್ರಶ್ನೆ ಕೇಳ್ತಾರೆ.
ನಾನು ವೆರಿ ಕ್ಲಿಯರ್ ಆಗಿ ಹೇಳಿದೆ, ನಾವು ಯಾರ ಬಗ್ಗೆನೂ ಆ್ಯಸ್ ಅನ್ SDPI ಒಂದು ಪಕ್ಷವಾಗಿ ನಾವು ಯಾರ ಬಗ್ಗೆನೂ ಕೂಡ ಆರೋಪ ಮಾಡ್ತಾ ಇಲ್ಲ.
ಮಜೀದ್ ಸರ್ ಉತ್ತರ ಕೊಡ್ಲಿ, ಆಮೇಲೆ ರವಿಕೃಷ್ಣ ಸರ್.
ನಾವು ಹೇಳ್ತಾ ಇರೋದಷ್ಟೇ, ಈ ಈ ಇದಕ್ಕೆ ನ್ಯಾಯ ಸಿಗಬೇಕು. ಈ ಅನ್ಯಾಯವಾದ ಕೊಲೆಗಳಿಗಿರ್ಬೋದು, ಅಸಹಜ ಸಾವಿಗಳಿರ್ಬೋದು, ಶಂಕಿತ ಪ್ರಕರಣಗಳಿರ್ಬೋದು, ಕ್ಲಿಯರ್ ಆಗಿ ತನಿಖೆ ಆಗಿ ಒಂದು ಕ್ಲಿಯರ್ ಆಗಬೇಕು. ಆಗ ಎಲ್ರಿಗೂ ಅದು ಒಳ್ಳೆಯದು.
ಸರಿ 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 ರವಿಕೃಷ್ಣ ಸರ್.
ನಾನು ಅಂದರೆ MK Devanand ಅವರು ಪುಷ್ಪಲತಾ ಇದು ಪದ್ಮಲತಾ ಪ್ರಕರಣದಲ್ಲಿ ಇವರ ಬಗ್ಗೆ ಆರೋಪ ಮಾಡಿದ್ದಾರೆ ಅನ್ನೋಂಥ ವಿಚಾರಕ್ಕೆ, ಅಂದರೆ ಅವತ್ತು ತುಂಬ ಅದು ಕಾನೂನಾತ್ಮಕವಾಗಿ ತುಂಬ ಸುದೀರ್ಘವಾಗಿ ನಡೆದಿರುವಂಥ ವಿಚಾರ.
ಹ್ಮ್ ಹ್ಮ್
ಅಲ್ಲಿ ಆರೋಪಗಳು ಆ ರೀತಿ ಯಾರು ವಿಕ್ಟಿಮ್ಸ್ ಇದ್ದಾರೆ, ಅವರು ಕಂಪ್ಲೇಂಟೆಂಟ್ ಇದ್ದಾರೆ, ಕಂಪ್ಲೇಂಟೆಂಟ್ ಇವರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಆ ಕಾರಣಕ್ಕೆ ಅಲ್ಲಿ ಅನುಮಾನಗಳು ಬರ್ತವೆ ಹೊರತು ಅದನ್ನ ಅದು ಅದು ಅದರ ಆರೋಪ ತನಿಖೆ ಆದ ನಂತರ ಬರಬೇಕು.
ಹ್ಮ್ ಹ್ಮ್
ಈಗಾಗಲೇ ಮಾನ್ಯ ಭಾಸ್ಕರ್ ರಾವ್ ಹೇಳಿದಾಗೆ 164 ಸ್ಟೇಟ್ಮೆಂಟ್ ಅಲ್ಲಿ ಕೆಲವು ಹೆಸರುಗಳನ್ನು ಉಲ್ಲೇಖಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇವರು.
ಸರಿ. ಹ್ಮ್
ಇದೆಲ್ಲ ತನಿಖೆ ಆಗಲಿ, ತನಿಖೆ ಆದ ನಂತರನೇ ನಾವು ಯಾರ ಮೇಲೆ ಆರೋಪ ಯಾರ ಮೇಲೆ ಆರೋಪ ಇಲ್ಲ ಅಂತ ಅದು ಗೊತ್ತಾಗುವಂಥದ್ದು.
ಸರಿ ಸರ್, ನಾನು ಸೇಮ್ ಪ್ರಶ್ನೆ ರವಿಕೃಷ್ಣ ರೆಡ್ಡಿ ಸರ್ನು ಕೇಳ್ತೀನಿ.
ಆ ತನಿಖೆಗೆ ನಾವು ಬಿಡಬೇಕಾಗ್ತದೆ.
ನೋಡಿ,
ರವಿಕೃಷ್ಣ ರೆಡ್ಡಿ ಸರ್ನು ಕೇಳ್ತೀನಿ, ಒಂದು ಪ್ರದೇಶದಲ್ಲಿ ಆದ ಎಲ್ಲಾ ಕ್ರೈಮ್ಗೂ ಕೂಡ ಒಬ್ಬ ವ್ಯಕ್ತಿ ಅಥವಾ ಆತನ ಕುಟುಂಬಸ್ಥರೇ ಕಾರಣ ಅಂತ ಹೇಳಿ ಹೆಂಗ್ ಹೇಳಲಿಕ್ಕೆ ಸಾಧ್ಯ?
ಯಾರು ಹೇಳ್ತಿದಾರೋ ನಾನಂತೂ ಹೇಳಿಲ್ಲ.
ಹ್ಮ್
ನಾನು ಇವತ್ತು ಬಹಳ ಸ್ಪಷ್ಟವಾಗಿ ನೀವು ಹೇಳಿದಾಗೆ ಅವರು ಆ ಧರ್ಮಾಧಿಕಾರಿ ಅನ್ನೋ ಪದವನ್ನು ನಮ್ಮ ಮಾಧ್ಯಮಗಳು ಸೇರಿದಂತೆ ಬಳಸೋದನ್ನು ಬಿಡಬೇಕು.
ಹ್ಮ್ ಹ್ಮ್
ಯಾರು ಧರ್ಮಾಧಿಕಾರಿ ಅಂತ, ಧರ್ಮ ಅಂದರೆ ಏನು? ನ್ಯಾಯ, ನೀತಿ, ಧರ್ಮ ಅಂತೀವಲ್ವಾ. ಇದ್ಯಾವುದೋ ಹಿಂದೂ, ಇಸ್ಲಾಮು, ಕ್ರಿಶ್ಚಿಯನ್ ಇವೆಲ್ಲ ಮತಗಳು ಯಾವುದೋ ಒಂದು ಥರದ ಶುರುವಾಗಿದ್ದು, ಧರ್ಮಗಳಲ್ಲ. ಧರ್ಮ ಅನ್ನೋದು ಬಹಳ ದೊಡ್ಡ ಮಟ್ಟದ್ದು ನಾವು ನಮ್ಮ ನೋಡಬೇಕಾಗಿರೋದು.
ಹ್ಮ್
ಹಾಗಾಗಿ ಧರ್ಮಾಧಿಕಾರಿ ಅನ್ನೋ ಪದನೇ ಇದು ಪ್ರಜಾಪ್ರಭುತ್ವ ವಿರೋಧಿಯಾದದ್ದು ಆಸ್ ಎ ಡೆಮೊಕ್ರೆಟಿಕ್ ಇದಾಗಿ ನನಗೆ ನನ್ನ ಒಪಿನಿಯನ್ ಅದೇ freedom of expression, freedom of speech ನನಗಿದೆ.
ಇದು ನಿಮ್ಮ opinion sir. We have freedom to follow the also freedom to follow the religion.
ಅದಕ್ಕೆ ಒಂದು ನಿಮಿಷ, ಈಗ ನೀವು ನಾನು ಮಾತಾಡಕ್ ಬಿಡ್ಬೇಕು ಪ್ಲೀಸ್.
ಹೇಳಿ ಸರ್, ಹೇಳಿ.
ನೀವು ನಾನು ಇದಲ್ಲ, ನೀವು ಅಷ್ಟು ಹೇಳಿ ಬಿಟ್ಬಿಡ್ಬೇಕು.
ಆಯ್ತು.
ಎರಡನೇದು, ಅವರು ಈಗ ಒಬ್ಬ ರಾಜ್ಯಸಭಾ ಸದಸ್ಯರು.
ಹ್ಮ್ ಸರಿ.
ಆಗಸ್ಟ್ 26ನೇ ತಾರೀಕು 2023ರಲ್ಲಿ ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿದ್ದಂಥ SH ಲಿಂಗೇಗೌಡರ ನೇತೃತ್ವದಲ್ಲಿ ಒಂದು ನಿಯೋಗ ಅವ್ರನ್ನ ಭೇಟಿ ಮಾಡ್ತು.
ಹ್ಮ್ ಹ್ಮ್ ಹ್ಮ್.
ಯಾರನ್ನ? ವೀರೇಂದ್ರ ಹೆಗ್ಗಡೆ ಅವರಿಗೆ. ಅವರೊಬ್ಬ ಜನಪ್ರತಿನಿಧಿಯಾಗಿ ನಾವು ಅವ್ರಿಗೊಂದು 7 ಅಂಶಗಳನ್ನ ಇಟ್ವಿ.